ರಾಹುಲ್ ಗಾಂಧಿಯವರು. ಸರ್ಕಾರ ದುಡ್ಡಲ್ಲ, ಸರ್ಕಾರ ದುಡ್ಡಾದರೆ ಕೇಂದ್ರ ಸರ್ಕಾರದ ಪಾಲೂ ಬರ್ತೈತಲ್ಲ ಕರ್ನಾಟಕಕ್ಕೆ. ಕೇಂದ್ರ ಸರ್ಕಾರನೂ ಕೂಡ ಅನುದಾನಗಳನ್ನು ಕೊಡುತ್ತೆ. ಯಾಕೆ ಅವ್ರನ್ನ ಕರೆದಿಲ್ಲ? ಅಮಿತ್ ಶಾ ಅವ್ರನ್ನ ಯಾಕೆ ಕರೆದಿಲ್ಲ? ಪ್ರಧಾನಮಂತ್ರಿನ ಹೋಗಿ ಇನ್ವೈಟ್ ಮಾಡಿದ್ದೀರಾ? ಕೇಂದ್ರದ ಅವ್ರನ್ನ ಬೇಡ, ಅವರು ದೂರದಲ್ಲಿದ್ದಾರೆ ಅಂತ ಇಟ್ಕೊಳ್ಳಿ. ನಮ್ಮ ರಾಜ್ಯದಲ್ಲೇ ಇದ್ದಾರಲ್ಲ ಮಂತ್ರಿಗಳು, ಕುಮಾರಸ್ವಾಮಿ ಅವರಿದ್ದಾರೆ, ಅವ್ರನ್ನ ಯಾಕೆ ಕರೆದಿಲ್ಲ? ಪ್ರಹ್ಲಾದ್ ಜೋಶಿ ಅವರಿದ್ದಾರೆ, ಶೋಭಾ ಕರಂದ್ಲಾಜೆ ಇದ್ದಾರೆ, ಸೋಮಣ್ಣ ಅವರಿದ್ದಾರೆ, ಅವ್ರನ್ನ ಯಾಕೆ ಕರೆದಿಲ್ಲ? ಸರ್ಕಾರಿ ಕಾರ್ಯಕ್ರಮ ತಾನೇ, ಸರ್ಕಾರದ ಪ್ರೋಟೋಕಾಲ್ ಪ್ರಕಾರ ಇವರೆಲ್ಲರನ್ನೂ ಕರಿಬೇಕಾಗಿದ್ದೊಂದು ಕರ್ತವ್ಯ. ಯಾಕೆ ಕರೆದಿಲ್ಲ ನೀವು? ಸ್ವತಃ ಜಗದೀಶ್ ಶೆಟ್ಟರ್ ಅವರು ಅಲ್ಲಿನ ಲೋಕಸಭಾ ಸದಸ್ಯರು, ಅಭಯ್ ಪಾಟೀಲ್ ಅಲ್ಲಿ MLA, ಅವ್ರನ್ನೂ ಇದರಲ್ಲಿ ಯಾವುದೇ ಇದರಲ್ಲಿ ಇನ್ವಾಲ್ವ್ಮೆಂಟೇ ಮಾಡ್ತಾ ಇರಲ್ಲ ಅವರು. ಅವರು ಕೂಡ ನಿನ್ನೆ ಜಗದೀಶ್ ಶೆಟ್ಟರ್ ಅವ್ರಿಗೆ ಫೋನ್ ಮಾಡಿದ್ದೆ, ಅವರು ನಾವು ಭಾಗವಹಿಸಲ್ಲ, ಇದೊಂದು Congress ಇನ ಕಾರ್ಯಕ್ರಮ, ಇದು ಸರ್ಕಾರಿ ಕಾರ್ಯಕ್ರಮದ ರೀತಿ ಯಾವುದು ನಡೀತಾ ಇಲ್ಲ, ಇಡೀ ಬೆಳಗಾವಿಯಲ್ಲಿ ಬರೀ Congress ಬಾವುಟಗಳೇ ಹಾಕ್ಕೊಂಡು ಓಡಾಡ್ತಾ ಇದ್ದಾರೆ ಹೊರತು ಬೇರೆ ಏನೂ ಇಲ್ಲ. ಅಲ್ಲಿ ಹಾಕ್ಬೇಕಾಯ್ತಲ್ಲ, ಎಲ್ಲರ ಫೋಟೋನೂ ಹಾಕ್ಬೇಕಾಯ್ತು. ಸರ್ಕಾರಿ ಕಾರ್ಯಕ್ರಮ ಅಂದರೆ ಸರ್ಕಾರಿ ಕಾರ್ಯಕ್ರಮಕ್ಕೆ ಯಾರ್ಯಾರು ಬರ್ತದೋ ಅದೆಲ್ಲನೂ ಕೂಡ ಹಾಕ್ಬೇಕಾಯ್ತು. ಇವ್ರದ್ದೇ 50-50 ಅಡಿ ಕಟೌಟ್ರುಗಳು, ದಾರಿ ಉದ್ದಕ್ಕೂ ಇವ್ರದ್ದೇ ಕಟೌಟ್ರುಗಳು, ಇವ್ರದ್ದೇ ಪೋಸ್ಟು, ಇವ್ರದ್ದೇ ಬ್ಯಾನರು. ಸರ್ಕಾರಿ ಕಾರ್ಯಕ್ರಮ ಹೆಂಗಾಗ್ತೈತೆ? ದುಡ್ಡು ಮಾತ್ರ ಸರ್ಕಾರದ್ದು, ಕಾರ್ಯಕ್ರಮ Congress ದು. ಆ ದೃಷ್ಟಿಯಿಂದ ನಾನು ಛಲವಾದಿ ನಾರಾಯಣ ಸ್ವಾಮಿಯವರು ಆ ಕಾರ್ಯಕ್ರಮ ಗಾಂಧೀಜಿ ಬಗ್ಗೆ ಗೌರವ ಇದೆ, ನಾವು ಗೌರವ ಕೊಡ್ತೀರಿ. ಈ ಕಾರ್ಯಕ್ರಮಕ್ಕೆ, ಇದು Congress ಇನ ಕಾರ್ಯಕ್ರಮ ಆಗಿರೋದಕ್ಕೆ ನಾವ್ಯಾರು ಹೋಗಲ್ಲ. ಅವತ್ತು ನಾವು ಬೆಂಗಳೂರಿನ ವಿಧಾನಸೌಧ ಮುಂದೆ ಇರ್ತಕ್ಕಂಥ ಗಾಂಧೀಜಿಗೆ ಅಲ್ಲೇ ನಾವು ಪುಷ್ಪ ನಮನವನ್ನು ಮಾಡ್ತೀರಿ. ಪುಷ್ಪ ನಮನವನ್ನು ಮಾಡಿ ಈ Congress ಇನ ಏನು ನಕಲಿ ಗಾಂಧಿಗಳು, ಇದು ನಕಲಿ Congress, ನಕಲಿ ಗಾಂಧಿ, ಒರಿಜಿನಲ್ Congress ಹೊರಟೋಯ್ತು. ಇದು ನಕಲಿ Congress, ನಕಲಿ ಗಾಂಧಿಗಳ ಈ ಒಂದು ಸಮಾವೇಶಕ್ಕೆ ನಾವು ಹೋಗದೆ ಸರ್ಕಾರದ ಹಣವನ್ನು ಇವರು Congress ಪಾರ್ಟಿಯ ಹಣವಾಗಿ ಖರ್ಚು ಮಾಡ್ತಾ ಇರೋದು ಖಂಡನೀಯ. ಇದರ ವಿರುದ್ಧವಾದಂಥ ಒಂದು ಪ್ರತಿಭಟನೆಯನ್ನು ನಾನು ಎಲ್ಲ ನಮ್ಮ ಶಾಸಕರಿಗೆ, ಮಾಜಿ ಶಾಸಕರಿಗೆ ನಾನು ಮೆಸೇಜ್ ಹಾಕಿದ್ದೀನಿ, ನಾನು ಮಾತಾಡ್ತೀನಿ. ನಾವು ವಿಜಯೇಂದ್ರ ಅವರು, ನಾನು, ನಮ್ಮ ಬೆಂಗಳೂರಿನ MPಗಳು, MLA, ಎಲ್ಲ MLAಗಳು ಎಷ್ಟು ಸಾಧ್ಯ ಆಗ್ತೈತೋ, ಸಡನ್ನಾಗಿ ಹೇಳಿರೋದ್ರಿಂದ ಎಷ್ಟು ಜನ ಸಾಧ್ಯ ಆಗ್ತೈತೋ ಬನ್ನಿ ಅಂತ ಹೇಳಿದಿರಿ. ನಾವು ಈ ಒಂದು ವಿಚಾರವಾದಂಥ ಒಂದು ಪ್ರತಿಭಟನೆಯನ್ನು ಕೂಡ ನಾಳೆ ವಿಧಾನಸೌಧ ಮುಂಭಾಗದಲ್ಲಿ ನಾವು ಮಾಡೋರಿದ್ದೀವಿ.
ನಿಮ್ಮ ಪ್ರತಿಭಟನೆಗೆ DK Shivakumar ಹೇಳಿದ್ದಾರೆ, ನಮ್ಮ ತಂಡಕ್ಕೆ ಬಂದು ಸರಿ ಇಲ್ಲ, Congress ನ ಏನಂತ ಬಿಜೆಪಿ ಗೊತ್ತಿದೆ ಅಂತ
DK Shivakumar ಹೇಳಿದ್ದಾರೆ. ಅವ್ರ ಶಕ್ತಿ ಏನು ಅಂತ ಪಾರ್ಲಿಮೆಂಟಲ್ಲಿ ಹೋದ್ ಸರಿ ವಿರೋಧ ಪಕ್ಷದ ನಾಯಕನೂ ಸಿಕ್ಕಿಲ್ಲ ಅವ್ರಿಗೆ. ಯಾವ ರಾಜ್ಯದಲ್ಲಿ ಉಳಿದಿರೋದು ಮೂರೇ ಮೂರು ರಾಜ್ಯ, ನಾವು 16 ರಾಜ್ಯಕ್ಕೂ ಹೆಚ್ಚಿದ್ದೀರಿ. ಮತ್ತು ಈಗ ರಾಹುಲ್ ಗಾಂಧಿನ ಗೋ ಬ್ಯಾಕ್ ರಾಹುಲ್ ಗಾಂಧಿ ಅಂತ ಲಾಲೂ ಪ್ರಸಾದ್ ಹೇಳಿದ್ದಾರೆ, ಮಮತಾ ಬ್ಯಾನರ್ಜಿ ಹೇಳಿದ್ದಾರೆ, ಜಮ್ಮು ಕಾಶ್ಮೀರದ ಫರೂಕ್ ಅವರು ಹೇಳಿದ್ದಾರೆ. ಇನ್ನು ಆಮ್ ಆದ್ಮಿಯವರಂತೂ ನಾವು ಅವ್ರ ಜೊತೆ ಅಲಯನ್ಸೇ ಮಾಡ್ಕೊಳಲ್ಲ ಅಂತ ಹೇಳಿದ್ದಾರೆ. ಅದು ಇಂಡಿಯನ್ ಮಾಡ್ಕೊಂಡಿದ್ದಾರೆ, ಅದು ಚೂರು ಚೂರು ಆಗೋಗ್ಬಿಟ್ಟಿದೆ ಇವಾಗ. ಯಾರಿಗ ನಾಯಕರು ಇವರು? ಏನು Congress ಅವರು ಏನು ಶಕ್ತಿ ಎಲ್ಲಿದೆ? ಶಕ್ತಿ ನಿಮ್ಮದು ಶಕ್ತಿ ಎಲ್ಲಿದೆ ಹೇಳಿ ದೇಶದಲ್ಲಿ?
ನಾಳೆ ಯಾವ ವಿಚಾರಕ್ಕೆ ಪ್ರತಿಭಟನೆ ಸರ್?
ಈ Congress ಅಧಿವೇಶನದ ವಿಚಾರವಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.
ಇನ್ನೊಂದು ಸರ್, ಅದೇ ಅಧಿವೇಶನಕ್ಕೆ ಸಂಬಂಧಪಟ್ಟಂಗೆ ಬ್ಯಾನರ್ಗಳನ್ನ ಹಾಕಿದ್ದಾರೆ. ಬ್ಯಾನರ್ಗಳಲ್ಲಿ ಭಾರತದ ಚಿತ್ರ ಇದೆ, ಪಾಕ್ ಆಕ್ರಮಿತ ಕಾಶ್ಮೀರ ಅದನ್ನು ಸೇರಿಸ್ಕೊಂಡೇ ಇಂಡಿಯಾ ಮ್ಯಾಪ್ ಇರೋದು, ಅದನ್ನ ಕಟ್ ಮಾಡ್ಬಿಟ್ಟವ್ರೆ. ತಲೆಯಲ್ಲೇ ಸ್ವಲ್ಪ ಭಾಗ ಪಾಕ್ ಆಕ್ರಮಿತ ಪಾಕ್ಗೆ ಕೊಟ್ಬಿಟ್ಟವ್ರೆ. ಅದನ್ನು ಹೊರತುಪಡಿಸಿ ಉಳಿದ ಭಾರತದ ಚಿತ್ರ ಹಾಕಿ ಬ್ಯಾನರ್ಗಳನ್ನ ಹಾಕಿದ್ದಾರೆ ಸರ್.
ಭಾರತದ ನಕ್ಷೆನ ವಿರೂಪಗೊಳಿಸಿದ್ದಾರೆ.
ನಕ್ಷೆ ವಿರೂಪಗೊಳಿಸಿದ್ದಾರೆ.
ವಿರೂಪಗೊಳಿಸಿ ಅಲ್ಲಿಯ ನಿಮ್ಮ ಬಿಜೆಪಿಯವರು ಎಲ್ಲರೂ ಕೂಡ ಅಲ್ಲಿ ಈಗಾಗಲೇ ಪ್ರತಿಭಟನೆ ಕೂಡ ಶುರು ಮಾಡಿದ್ದಾರೆ.
ಇದು ಅವಮಾನ ಮಾಡಿದ್ದಾರೆ ಭಾರತಕ್ಕೆ.
ಈಗ ಅಲ್ಲಲ್ಲಿ ಇದೆಲ್ಲ ಒಂದು ಕಡೆ ಎಲ್ಲ ಡೈವರ್ಟ್ ಮಾಡೋದಕ್ಕೆ ಈ ಥರ ಪ್ಲಾನ್ ಮಾಡ್ತಿದ್ದಾರೆ, ಎಲ್ಲ ಈ ಥರ ಸುಮ್ಮನೆ ವಿಷಯಾಂತರಗಳನ್ನ ಮಾಡೋದಕ್ಕೆ.
ಭಾರತ ವಿರೋಧಿ ನಕ್ಷೆ ಅದು.
ಏನು ಅಖಂಡ ಭಾರತ ಏನಿದೆ ನಮ್ಮದು, ಆ ಅಖಂಡ ಭಾರತವನ್ನು ಒಡೆದಂಥವ್ರು ಇದೇ Congress ಅವರು. ನೆಹರು ಅವರು ಪ್ರಧಾನಮಂತ್ರಿ ಆಗಬೇಕು, ಎಲ್ಲಿ ಬೇರೆಯವರು ಅಥವಾ ಜಿನ್ನಾ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಆಗ್ಬಿಡ್ತಾರೋ ಅಂತೇಳಿ ಭಾರತವನ್ನು ಅವರ ಸ್ವಾರ್ಥ, ಪ್ರಧಾನಮಂತ್ರಿ ಆಗಬೇಕು ನೆಹರು ಅಂತೇಳಿ ಭಾರತವನ್ನು ಒಡೆದ್ರು ಅವರು. ಒಂದು ಪೂರ್ವ ಪಾಕಿಸ್ತಾನ, ಒಂದು ಪಶ್ಚಿಮ ಪಾಕಿಸ್ತಾನ ಮಾಡಿದ್ರು. ಈಗ ಭಾರತದ ಅವಿಭಾಜ್ಯ ಅಂಗವಾಗಿರ್ತಕ್ಕಂಥ ನಾವು ವಿಶ್ವಸಂಸ್ಥೆಯಲ್ಲಿ ಪದೇ ಪದೇ ವಿಚಾರ ರೈಸ್ ಆದಾಗನೂ ಕೂಡ ನಾವು ಇದೇ ಚಿತ್ರವನ್ನು ನಾವು ತೋರಿಸ್ತಾ ಇದ್ದೀವಿ. ಜಮ್ಮು ಕಾಶ್ಮೀರದ ಪೂರ್ತಿ ಚಿತ್ರ ಅಖಂಡ ಇವತ್ತೇನು ಉಳಿದಿದೆ ಅದನ್ನು. ಆದರೆ ಇವತ್ತು Congress ಅವರು ಅದನ್ನೂ ತೆಗೆದುಹಾಕಿದ್ದಾರೆ. ಅಂದರೆ ಮೋದಿ ಬರಲಿಲ್ಲ ಅಂದರೆ ಜಮ್ಮು ಕಾಶ್ಮೀರನೇ ಇಲ್ಲ, ಕೊಟ್ಬಿಡಕ್ಕೆ ರೆಡಿ ಆಗಿದ್ರು ಇವರು. ಅದಕ್ಕೆ ಎರಡು ಧ್ವಜ ಎರಡು ದೇಶ ಮಾಡೋಕ್ಕೆ ಹೊರಟಿದ್ದಂಥವ್ರು Congress. ಒಂದು ದೇಶದಲ್ಲಿ ಎರಡು ಧ್ವಜ ಎರಡು ಸಂವಿಧಾನ ಮಾಡಿದರು. ಯಾರಾದರೂ ಆಗ ಇಂದಿರಾ ಗಾಂಧಿ ಇದ್ದಾಗ, ನೆಹರು ಇದ್ದಾಗ ಜಮ್ಮು ಕಾಶ್ಮೀರಕ್ಕೆ ಹೋದರೆ ಅಲ್ಲಿನ ಜನ ಹೇಳ್ತಾ ಇದ್ರು, ಭಾರತದಿಂದ ಬಂದಿದ್ದೀರಾ ಅಂತ ಕೇಳ್ತಾ ಇದ್ರು. ಇವಾಗ ಯಾರು ಕೇಳ್ತಾರಲ್ಲಿ? ಮೋದಿ ಬಂದಮೇಲೆ ಅದು ಭಾರತ ಆಗೋಗ್ಬಿಟ್ಟಿದೆ.
ಈಗ ಆ ಭಾರತವನ್ನೇ ಒಡೆಯುವಂಥ, ಭಾರತದ ಭೂಪಟವನ್ನೇ ಇವರು ಚಿತ್ರ ವಿಚಿತ್ರ ಮಾಡಿರುವಂಥದ್ದು ಖಂಡನೀಯ. Congress ಸಿನ ಮನಸ್ಥಿತಿ ದೇಶವನ್ನು ಒಡೆಯುವ ಮನಸ್ಥಿತಿ. ಈಗಾಗಲೇ ಹೇಳಿದಾರಲ್ಲ, DK Suresh ಅವರು ಹೇಳಿದ್ದಾರೆ, ಸಪ್ರೇಟ್ ದೇಶಗಳು ಕೇಳಿದ್ದಾರೆ. ಈ Congress ಮನಸ್ಥಿತಿನೇ ಹಿಂಗೆ, ದೇಶ ಒಡೆಯೋದೇ ಇವರ ಮನಸ್ಥಿತಿ. ಇಂಥ ನೀಚ Congress ಈ ದೇಶದಲ್ಲಿ ಇನ್ನೊಂದು 2-3 ಸ್ಟೇಟಲ್ಲಿ ಇದೆ, ತೊಲಗೋಗ್ಬೇಕು. Congress ಮುಕ್ತ ಭಾರತ ಆದರೆ ಈ ದೇಶ ಒಡೆಯೋ ಅಂಥದ್ದು ತಪ್ಪುತ್ತೆ, ದೇಶ ಅಖಂಡವಾಗಿರುತ್ತೆ ಅನ್ನೋ ಮಾತನ್ನೇ ಹೇಳ್ತಾ ಇದ್ದೀನಿ. ಮತ್ತೆ
ಮುನಿರತ್ನ ಮೊಟ್ಟೆ ಎಸೆದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ ನೀವು.
ನಿನ್ನೆ ಒಬ್ಬ ಶಾಸಕರು, ಕೇಸ್ ಏನಾನ ಇರಲಿ, ಅದು ಒಬ್ಬ ಶಾಸಕರು ಅವರು ಜನ ಚುನಾಯಿತ ಮಾಡಿದ್ದಾರೆ, ಅವ್ರ ಏರಿಯಾದಲ್ಲಿ ಹೋಗಿ ಕಾರ್ಯಕ್ರಮ ಮಾಡುವಂಥದ್ದು ಅವರ ಕರ್ತವ್ಯ, ಕುಂದುಕೊರತೆ ಕೇಳುವಂಥದ್ದು ಕಾರ್ಯಕ್ರಮ. ಆ ಸಂದರ್ಭದಲ್ಲಿ ಅವ್ರ ಮೇಲೆ ಮೊಟ್ಟೆ ಹಲ್ಲೆ ಮಾಡಿರ್ತಕ್ಕಂಥದ್ದು, ಅದರಲ್ಲೂ ಮುನಿರತ್ನಮ್ಮ ಹೇಳೋ ರೀತಿ ಅದರಲ್ಲಿ ಆಸಿಡ್ ಹಾಕಿ ಹಲ್ಲೆ ಮಾಡಿದ್ದಾರೆ ಅಂತ ಮುನಿರತ್ನಮ್ಮ ಅವರು ಪದೇ ಪದೇ ಹೇಳಿದ್ದಾರೆ. ಇದನ್ನು ನೋಡಿದ್ರೆ ಕರ್ನಾಟಕದಲ್ಲಿ ತಾಲಿಬಾನ್ ಆಡಳಿತ ಇದೆ ಅಂತ ಅನಿಸ್ತದೆ. ಸರಣಿ ರೀತಿ ಒಂದು CT ರವಿಯ ಪ್ರಕರಣ ಆಯಿತು, ಆಗಿ ಇನ್ನೂ ಒಂದು ವಾರ ಆಗಿಲ್ಲ, ಆಗಲೇ ಇನ್ನೊಬ್ಬ BJP MLA ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು. ಅಂದರೆ ಗೂಂಡಾಗಿರಿ Congress ಸಿನ ಸಂಸ್ಕೃತಿ ಅನ್ನೋದನ್ನು ಸ್ಪಷ್ಟವಾಗಿ ತೋರ್ತಾ ಇದೆ. ಈ Congress ಶಾಸಕರು ಒಂದು 10 ಶಾಸಕರ ಮೇಲೆ ಕೇಸಿದೆ, ಮರ್ಡರ್ ಕೇಸಿದೆ, ರೇಪ್ ಕೇಸಿದೆ, ದುಡ್ಡು ಹೊಡೆದಿರೋ ಕೇಸಿದೆ, ಲೂಟಿ ಕೇಸಿದೆ, ಒಂದು 10 ಜನ. ಹಂಗಾರೆ ಅಲ್ಲೆಲ್ಲ BJP ಅವರು ಇವ್ರ ಮೇಲೆ ಮೊಟ್ಟೆ ಹೊಡೆದಿದ್ರ, ಕಲ್ಲು ಹೊಡೆದಿದ್ರ? ಪ್ರಜಾಪ್ರಭುತ್ವದಲ್ಲಿ ಕೋರ್ಟ್ ತೀರ್ಮಾನ ಆಗೋವರೆಗೂ ಕೂಡ, ನ್ಯಾಯಾಲಯದಲ್ಲಿ ತೀರ್ಮಾನ ಆಗೋರು ಕೂಡ ಅವನು ಆಪಾದಿತ ಅಲ್ಲ, ಅಪರಾಧಿ ಅಷ್ಟೇ. ಇವತ್ತು ಈ ರೀತಿ ದೌರ್ಜನ್ಯವನ್ನ ಮಾಡಿ ಮುನಿರತ್ನಮ್ಮ ಅವ್ರ ಮೇಲೆ ಹಲ್ಲೆ ಮಾಡಿರುವಂಥದ್ದು ಖಂಡನೀಯ. ಮಾತತ್ರ ಅದನ್ನು ಒಂದು SIT ಕೊಟ್ಬಿಡ್ತಾರೆ. ಇನ್ನು ಯಾವ ಮಾಡಿದ್ರು ಅದು ಒಂದು SIT, ಅದು ಒಂದು ರೆಗ್ಯುಲರ್ ಇವ್ರದ್ದು, ಏನು ಮಾಡಿದ್ರು SIT. ಯಾಕಂದ್ರೆ ಗೃಹ ಸಚಿವರು ಪಾಪ ಅವರು ಆ ಖಾತೆನೇ ನೋಡ್ಕೊಂತ ಇಲ್ಲ. ನಾನು ಅಸೆಂಬ್ಲಿಯಲ್ಲೇ ಹೇಳಿದ್ದೀನಿ, ಒಲ್ಲದ ಖಾತೆಯನ್ನು ಇಟ್ಕೊಂಡು ಯಾಕೆ ಕೆಲಸ ಮಾಡ್ತೀರಾ ಅಂತ ಅಸೆಂಬ್ಲಿಯಲ್ಲೇ ನಾನು ಹೇಳಿದ್ದೀನಿ ಪರಮೇಶ್ವರ್ ಅವರು. ಅದರಿಂದ ಈ ಘಟನೆ ಪದೇ ಪದೇ ರಾಜ್ಯದಲ್ಲಿ ನಡೀತಾ ಇರೋದು ಇದೊಂದು ತಾಲಿಬಾನ್ ಸರ್ಕಾರದ ಅಪರಾವತಾರ ಅಂತ ಹೇಳಿದ್ದೀನಿ. ಇದರಿಂದ ಮುಂದೆ ರಾಜ್ಯದ ಜನ ಈ ಗೂಂಡಾಗಿರಿ ಸರ್ಕಾರಕ್ಕೆ ಸರಿಯಾದಂಥ ಪಾಠವನ್ನು ಕಲಿಸ್ತಾರೆ.
ಈಗ ಮುನಿರತ್ನ ಅವ್ರದ್ದು ಏನಂದ್ರೆ, ಒಂದು ಕಡೆಗೆ ಎಲ್ಲೋ ಅವರ ಮೇಲೆ ಒಂದಷ್ಟು ಅನುಮಾನಗಳು ತಳಕಾಕೊಳ್ತಾ ಇರ್ತಕ್ಕಂಥದ್ದು. ಆ ಆಡಿಯೋದಲ್ಲಿ ತಾವು ಅಬ್ಸರ್ವ್ ಮಾಡಿರ್ಬೋದು, ಈಗಾಗಲೇ ಕೆಲ ಮಾಧ್ಯಮಗಳಲ್ಲಿ ಕೂಡ ಬಿತ್ತರ ಆಗಿರ್ತಕ್ಕಂಥದ್ದು. ಅವರು ದಾಳಿ ನಡೆಯೋದಕ್ಕೂ ಮುಂಚೆನೇ ಆಸಿಡ್ ಅಟ್ಯಾಕ್ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾರೆ. ಅಂದ್ರೆ ಇನ್ನು ಮೊಟ್ಟೆ ಕೂಡ ಬೀಳೋದಕ್ಕೂ ಮುಂಚೆನೇ ಇದೆಲ್ಲವನ್ನು ನೋಡ್ತಿದ್ರೆ ಹೈಡ್ರಾಮಾ ಅಂತ ಒಂದು ಅನುಮಾನಗಳು ಬರ್ತಾ ಇರ್ತಕ್ಕಂಥದ್ದು. ಜೊತೆಗೆ ಏನ್ ಹಿಂದೆ ಒಕ್ಕಲಿಗ ಮಹಿಳೆಯನ್ನ ಏನ್ ನಿಲ್ಲಿಸಿದಂಥ ವಿಚಾರ ಇತ್ತು, ಆದ್ರೆ FSL report ಕೂಡ ಬಂದಿದೆಯಂತೆ. ಸೊ ಆ ರಿಪೋರ್ಟ್ ಬಂದಿರೋ ಹಿನ್ನೆಲೆಯಲ್ಲಿ ಆತಂಕದಲ್ಲಿ ಅವರು ಈ ವಿಷಯವನ್ನು ಡೈವರ್ಟ್ ಮಾಡೋದಕ್ಕೆ ಈ ರೀತಿ ಮಾಡಿದ್ದಾರೆ ಅಂತಕ್ಕಂಥದ್ದು ಒಂದು ಆರೋಪ.
ಅಲ್ಲ, ಈಗ ಡೈವರ್ಟ್ ಮಾಡಿದರೆ ಅದು ಕೂಡ ಎಲ್ಲ ತನಿಖೆಯಲ್ಲಿ ಹೊರಬರ್ತೈತಲ್ಲ. ತನಿಖೆಗೆ ಹೊರಬರಕ್ಕೆ ಮುಂಚೆನೇ ಅದರ ಬಗ್ಗೆ ಕಾಮೆಂಟ್ ಮಾಡುವಂಥದ್ದು ಎಷ್ಟು ಸರಿ? ಈಗ ಯಾಕೆ?